Hello friends, welcome to SmileTalk Paramedical channel. Friends, ಈ ವಿಡಿಯೋದಲ್ಲಿ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಎನ್ ಎಚ್ ಎಮ್ ಅಡಿಯಲ್ಲಿ ಕೊಪ್ಪಳ ಜಿಲ್ಲೆಯ ಡಿ ಎಚ್ ಒ ಆಫೀಸ್ ವತಿಯಿಂದ ಡಿ ಎಚ್ ಆಫೀಸ್ ವತಿಯಿಂದ ಒಂದಷ್ಟು ಪ್ಯಾರಾಮೆಡಿಕಲ್ ಮತ್ತು ನರ್ಸಿಂಗ್ ಹುದ್ದೆಗಳನ್ನು ಕರೆಯಲಾಗಿದೆ. ಸೊ ಇದು ಎನ್ ಎಚ್ ಎಮ್ ಗುತ್ತಿಗೆ ಆಧಾರದ ಒಂದು ಅಡಿಯಲ್ಲಿರುತ್ತೆ. ಸೊ ಇದು ನೇಮಕಾತಿ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಒಂದನೇ ತಾರೀಕಿಗೆ ನೇಮಕಾತಿ ಪ್ರಕಟಣೆಯಾಗಿದೆ. ಇವರ ಪ್ರಕಾರ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಸೊ ಕೊಪ್ಪಳ ಜಿಲ್ಲೆಯ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಮತ್ತು ಪಿ ಎಂ ಆಭ ಕಾರ್ಯಕ್ರಮ ಅಡಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ವಿವಿಧ ಹುದ್ದೆಗಳನ್ನು ಮೂವತ್ತು ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಹಾಗೂ ನವೀಕರಣದ ಸವೆ ಷರತ್ತುಗಳನ್ನು ಒಳಗೊಂಡು ಎನ್ ಎಚ್ ಎಮ್ ಆಧಾರದಲ್ಲಿ ಮೆರಿಟ್ ಮತ್ತು ರೋಸ್ಟರ್ದ ಆಧಾರದ ಮೇಲೆ ತ್ರೀ ಸೆವೆಂಟಿ ಜೆ ಆಧಾರದ ಮೇಲೆ ನೇಮಕಾತಿಯನ್ನು ಮಾಡ್ಕೊತಾ ಇದ್ದೀವಿ ಅಂತ ಒಂದು ಅರ್ಜಿಗಳನ್ನು ಅಭ್ಯರ್ಥಿಗಳಿಗೆ ಅರ್ಜಿಗಳನ್ನು ಆಹ್ವಾನವನ್ನು ಮಾಡಿದ್ದಾರೆ. ಸೊ ಇಲ್ಲಿ ಒಂದನೇ ಹುದ್ದೆ ಇರೋದು ಎಮ್ ಆ್ಯಂಡ್ ಇ ವ್ಯವಸ್ಥಾಪಕರು ಅಂತಿದೆ. ಮಾಸ್ಟರ್ ಇನ್ ಸ್ಟ್ಯಾಟಿಸ್ಟಿಕ್ಕು ಡೆಮೋಗ್ರಫಿ ಆಗಿರುವಂಥವ್ರುಗಳಿಗೆ ಈ ಒಂದು ಹುದ್ದೆಯನ್ನು ಕರೆಯಲಾಗಿದೆ. ಇದು ನಮ್ಮ ಪ್ಯಾರಾಮೆಡಿಕಲ್ಗೆ ಬರೋದಿಲ್ಲ. ಎರಡನೇದು ನೋಡ್ರಿ, ಇಲ್ಲಿ ವೆರಿ ಇಂಪಾರ್ಟೆಂಟ್ ಇರುವಂಥದ್ದು ಕಿರಿಯ ಆರೋಗ್ಯ ಸಹಾಯಕರು ಏಳು ಹುದ್ದೆಗಳನ್ನು ಕರೆಯಲಾಗಿದೆ. ಇಲ್ಲಿ S S L C D H I course ಆಗಿರಬೇಕು. ಇದರಲ್ಲಿ ವಿವಿಧೋದ್ದೇಶ ವಿವಿಧೋದ್ದೇಶ ಮೂಲ ಆರೋಗ್ಯ ಕಾರ್ಯಕರ್ತರ ತರಬೇತಿ ಅಂತ ಒಂದಿದೆ. ಅದು ಎಲ್ಲಪ್ಪ ಅಂದ್ರೆ ನಮ್ಮ ಎಸ್ ಎಚ್ ಎಫ್ ಅಂಡ್ರಲ್ಲಿ ಇರುವಂಥದ್ದು. ಅದು ಕೋರ್ಸನ್ನು ಕಂಪ್ಲೀಟ್ ಮಾಡಿರಬೇಕು. ಅದು ಇಲ್ಲಪ್ಪ ಅಂತಂದರೆ ಎಸ್ ಎಸ್ ಎಲ್ ಸಿ ಮೇಲೆ ಮೂರು ವರ್ಷದ ಡಿಪ್ಲೊಮಾ ಹೆಲ್ತ್ ಇನ್ಸ್ಪೆಕ್ಟ್ರು ಅಥವಾ ಪಿ ಯು ಸಿ ಮೇಲೆ ಎರಡು ವರ್ಷದ ಡಿಪ್ಲೊಮಾ ಹೆಲ್ತ್ ಇನ್ಸ್ಪೆಕ್ಟರ್ ಕಂಪ್ಲೀಟ್ ಮಾಡಿರಬೇಕು. ಇಲ್ಲಿ ಒಟ್ಟು ಎಷ್ಟು ಒಂದು ಏಳು ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಕಲ್ಯಾಣ ಕರ್ನಾಟಕ ಮತ್ತು ಉಳಿದ ವೃಂದಕ್ಕೆ ಒಂದು ಹುದ್ದೆಯನ್ನು ಕೊಟ್ಟಿದ್ದಾರೆ. ಅಂದರೆ ಹೈದರಾಬಾದ್ ಕರ್ನಾಟಕವನ್ನು ಹೊರತುಪಡಿಸಿ ಹೊರ ಜಿಲ್ಲೆಯವರಿಗೆ ಒಂದು ಇದೆ. ರಿಮೈನಿಂಗ್ ಕಲ್ಯಾಣ ಕರ್ನಾಟಕದವರಿಗೆ ಇರುವಂಥದ್ದು ಆರು ಹುದ್ದೆಗಳು. ಸ್ಯಾಲ್ರಿ ನೋಡಿ, ಆ, ವಲಯ ಮೂರು ಇದ್ದರೆ ಹದಿನೈದು ಸಾವಿರದ ಮುನ್ನೂರ ತೊಂಬತ್ತೇಳು, ವಲಯ ನಾಲ್ಕಿದ್ದರೆ ಹದಿನಾಲ್ಕು ಸಾವಿರದ ನಲವತ್ತ್ನಾಲ್ಕು ರೂಪಾಯಿ ಇದೆ. ಮೂರನೇ ಹುದ್ದೆ ಶುಶ್ರೂಷಕಾಧಿಕಾರಿಗಳು, ಅಂದರೆ ಇದು ಸ್ಟಾಫ್ ನರ್ಸ್ ಅಂತ ತಗೋದು, ನರ್ಸಿಂಗ್ ಆಫೀಸರ್ಸ್ ಇಪ್ಪತ್ನಾಲ್ಕು ಹುದ್ದೆಗಳನ್ನು ಕೊಡಲಾಗಿದೆ. ಇಲ್ಲಿ ಕೂಡ ಏನಂತಂದರೆ ನರ್ಸಿಂಗ್ ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಅದು ಏನಾಗಿರ್ಬೋದು, ಬಿ ಎಸ್ ಸಿ ನರ್ಸಿಂಗ್ ಆಗಿರ್ಬೋದು ಅಥವಾ ಜಿ ಎನ್ ಎಮ್ ಆಗಿರ್ಬೋದು. ಓಕೆ, ಮ್ಯಾಕ್ಸಿಮಮ್ ವಯಸ್ಸು ನಲವತ್ತೈದು ಇದೆ. ಇಲ್ಲಿ ಕೂಡ ಏನಂತಂದರೆ ಉಳಿಕೆ ವೃಂದ, ಓಕೆ, ಅಂದರೆ ಇದು ಹೈದರಾಬಾದ್ ಕರ್ನಾಟಕದವರಿಗೆ ಇಲ್ಲಿ ಎಷ್ಟು ಕೊಟ್ಟಿದ್ದಾರೆ ಅಂತಂದರೆ ಡಿ ಈ ಇಪ್ಪತ್ನಾಲ್ಕು ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಸ್ಯಾಲ್ರಿ ನೋಡಿರ್ಬೋದು ಇಲ್ಲಿ ಆ, ಎಷ್ಟಿದೆಪ್ಪ ಅಂತಂದ್ರೆ ಹದಿನೈದು ಸಾವಿರದ ಐದುನೂರ ಐವತ್ತೈದು ಇದೆ ಮತ್ತು ಹದಿನಾಲ್ಕು ಸಾವಿರದ ಒಂದುನೂರ ತೊಂಬತ್ತು ಎಂಬತ್ತೇಳು ರೂಪಾಯಿ ಇದೆ. ನೆಕ್ಸ್ಟು ಇನ್ನೊಂದು ಸೇಮ್ ಹುದ್ದೆನೇ, ಆ, ಅದು ಬೇರೆ ಒಂದು ಕಲ್ಯಾಣ ಕರ್ನಾಟಕದ ವೃಂದದವರಿಗೆ ಮತ್ತು ಉಳಿಕೆ ವೃಂದರು ಸೇರಿಸಿ ಹದಿನಾರು ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಸೊ ಹದಿನಾರು ಹುದ್ದೆಗಳು ಇದಾವೆ ಇಲ್ಲಿ ಶುಶ್ರೂಷಕಾಧಿಕಾರಿ ಅಂತೇಳಿ ಹದಿನೈದು ಸಾವಿರದ ಐದುನೂರ ಐವತ್ತೈದು ಮತ್ತು ಹದಿನಾಲ್ಕು ಸಾವಿರದ ಒಂದುನೂರ ಎಂಬತ್ತೇಳು ರೂಪಾಯಿ ಇದೆ. ಇಲ್ಲಿ ಕೂಡ G N M B S nursing ಆಗಿರಬೇಕು. ಓಕೆ, ಇಲ್ಲಿ ನೋಡಿದರೆ ವಿದ್ಯಾರ್ಥಿ ಕರ್ನಾಟಕ ಮಾನ್ಯತೆ ಪಡೆದಿರುವಂತಹ, ಓಕೆ, ನರ್ಸಿಂಗ್ ಕಡ್ಡಾಯ ನೋಂದಣಿ ಆಗಿರಬೇಕು, ಎರಡು ವರ್ಷ ಎಕ್ಸ್ಪೀರಿಯನ್ಸು. ಇಲ್ಲಿ ಕೂಡ ಎಕ್ಸ್ಪೀರಿಯನ್ಸ್ ಕೇಳಿಲ್ಲ, ಬಟ್ ನರ್ಸಿಂಗ್ ರಿಜಿಸ್ಟ್ರೇಷನ್ ಆಗಿರಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲಿ ಕೂಡ ಎಷ್ಟು ಅಂದ್ರೆ ಹದಿನಾರು ಹದಿನಾರು ಪ್ಲಸ್ ಇಪ್ಪತ್ನಾಲ್ಕು ಒಟ್ಟು ಇಲ್ಲಿ ಏನಾದಪ್ಪ ಅಂದ್ರೆ ನಲವತ್ತು ಹುದ್ದೆಗಳು ನರ್ಸಿಂಗ್ ಮೇಲೆ ಆದಂಗೆ ಆಯಿತು. ಸೊ ಏನಿದೆ ಇಲ್ಲಿ ವ ಕೊನೆ ದಿನಾಂಕ ಏನಿದೆ, ಮೂರನೇ ತಾರೀಕು, ಅಂದರೆ ಇವತ್ತಿಂದ ಸ್ಟಾರ್ಟ್ ಆಗಿದೆ, ಹದಿನೇಳು ತಾರೀಕಿಗೆ ಕೊನೆ ದಿನಾಂಕ ಇದೆ. ನೀವು ಇಲ್ಲಿ W W dot Koppal N I C dot ಇನ್ಗೆ ಹೋಗಿ ಆನ್ಲೈನ್ ಮುಖಾಂತರ ಇದನ್ನು ಸಲ್ಲಿಸಬೇಕಾಗುತ್ತೆ. ಅರ್ಜಿಯನ್ನು ಸಲ್ಲಿಸಲಿಕ್ಕೆ ನಿಮ್ಗೆ ಆನ್ಲೈನ್ ಮುಖಾಂತರ ಇರುತ್ತೆ. ತೋರಿಸ್ತೀನಿ ನಿಮಗೆ ಅದು ಆನ್ಲೈನ್ ಮುಖಾಂತರ ಹೆಂಗೆ ಸಲ್ಲಿಸಬೇಕು ಅಂತ. ಸೊ ನಾನಿವಾಗ ಇಲ್ಲಿ ಅಫಿಷಿಯಲ್ ವೆಬ್ಸೈಟಲ್ಲಿ ಇದ್ದೀನಿ. ಈ ಈ ನೀವು ಕೂಡ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ನೀವು ಹೋಗಿ ಇಲ್ಲಿ ಅಪ್ಲಿಕೇಶನ್ ಹಾಕ್ಬೋದು. ಸೊ ಇದು ಕೊಪ್ಪಳದ ಒಂದು ಡಿ ಎಚ್ ಆಫೀಸಲ್ಲಿ ವೆಬ್ಸೈಟ್ ಲಿಂಕ್ ಇದೆ. ಇಲ್ಲಿ ನೀವು ಅಪ್ಲಿಕೇಶನ್ ಹಾಕಲಿಕ್ಕೆ ಕೊನೆಯ ದಿನಾಂಕ ನೀವು ನೋಡ್ಬೋದು. ಮೂರನೇ ತಾರೀಕು ಸ್ಟಾರ್ಟ್ ಆಗಿದೆ ಮತ್ತು ಹದಿನೇಳು ತಾರೀಕಿಗೆ ಕ್ಲೋಸ್ ಆಗುತ್ತೆ. ಓಕೆ, ಇಲ್ಲಿ ಏನೇನು ಮಾಹಿತಿ ಇದಾವೆ ಅಂತಂದರೆ, ನಿಮ್ಮ ಯಾವುದು ಕೋರ್ಸ್ ಕೋರ್ಸ್ಗೆ ಅಪ್ಲೈ ಮಾಡ್ತಾ ಇದ್ದೀರಿ, ನಿಮ್ಮ ಹೆಸರು, ತಂದೆ ಹೆಸರು, ಹುಟ್ಟಿದ ದಿನಾಂಕ ಮತ್ತು ನಿಮ್ಮ ರಿಸರ್ವೇಷನ್ಸ್ ಎಲ್ಲ ರಿಸರ್ವೇಷನ್ ಹಾಕಬೇಕು. ನಿಮ್ಮ ಮೊಬೈಲ್ ನಂಬರು, ಆ ಇಮೇಲ್ I D, ಸಂಪೂರ್ಣ ವಿಳಾಸ, ಅಡ್ರೆಸ್ ಹಾಕಬೇಕು ಮತ್ತು ಶೈಕ್ಷಣಿಕ ಕ್ವಾಲಿಫಿಕೇಷನ್ ಹಾಕಬೇಕು. ಆಮೇಲೆ ತ್ರೀ ಸೆವೆಂಟಿ ಜೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಡಾಕ್ಯುಮೆಂಟ್ಗಳ ಅಪ್ಲೋಡ್ ಮಾಡೋದು. Okay, passport size photo, signature, marks ಕಾರ್ಡ್ಸ್ಗಳನ್ನು upload ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಅಗ್ರಿ ವಿತ್ ಅಂತ ಹೇಳಿ ಕ್ಯಾಪ್ಸ್ಗಳನ್ನು ಹಾಕಿ ನೀವೇನು ಮಾಡಬೇಕಾಗತ್ತೆ ಅಂದರೆ, ಇದನ್ನು ಸಬ್ಮಿಟ್ ಅಂತ ಕೊಟ್ಟರೆ ನಿಮ್ಮದು ಅಪ್ಲಿಕೇಶನ್ ಕಂಪ್ಲೀಟ್ ಆದಂಗೆ. ಓಕೆ, ಅಪ್ಲಿಕೇಶನ್ ಕಂಪ್ಲೀಟ್ ಆದಂಗೆ. ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೋಬೋದು ಅಥವಾ ಪ್ರಿಂಟ್ ತೆಗೆದು ಇಟ್ಕೋಬೇಕಾಗತ್ತೆ. ಇದನ್ನೇನು ಮಾಡ್ತಾರೆ ಅಂದರೆ, ಮುಂದಿನ ದಿನಗಳಲ್ಲಿ ನಿಮ್ಗೆ ಇದರ ಬಗ್ಗೆ ಇಂಟಿಮೇಷನನ್ನು ಕೊಡ್ತಾರೆ. ಹೋಪ್ ಇದು ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಚಾನಲ್ ಹೊಸಬ್ರ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ್ರಿ ಮತ್ತು ಗೌರ್ಮೆಂಟ್ ಜಾಬ್ಗಳಿಗಾಗಿ, ಮೆಡಿಕಲ್ ಗೌರ್ಮೆಂಟ್ ಜಾಬ್ ಅಪ್ಡೇಟ್ಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.